ಹರೇ ಶ್ರೀನಿವಾಸ. ಎತ್ತಿದನೆ ಎತ್ತಿದ ಎತ್ತಿದನೇ ಗಿರಿಯ ನವನೀತ ಚೋರ, ಎತ್ತಿದನೆ ಎತ್ತಿದನೆ ಎತ್ತಿದನೇ ಗಿರಿಯ ನವನೀತ ಚೋರ. ಎತ್ತಿದನೆ ಕಿರುಬೆರಳಿಂದಲಿತ ಚಿತ್ತಜನಯ್ಯನು ಭಕುತರ ಸಲುಹಲು, ಚಿತ್ತಜನಯ್ಯನು ಭಕುತರ ಸಲುಹಲು. ಎತ್ತಿದನೆ ಎತ್ತಿದನೆ ಎತ್ತಿದನೇ ಗಿರಿಯ ನವನೀತ ಚೋರ, ಎತ್ತಿದನೆ ಎತ್ತಿದ ಎತ್ತಿದನೇ ಗಿರಿಯ ನವನೀತ ಚೋರ. ಧೋ ಧೋ ಎಂದು ಭೋರ್ಗರೆಯುತ್ತ ಹೃದಯವ ಸೀಳುವ ಸಿಡಿಲೆಬ್ಬಿಸುತ್ತ, ಧೋ ಧೋ ಎಂದು ಭೋರ್ಗರೆಯುತ್ತ ಹೃದಯವ ಸೀಳುವ ಸಿಡಿಲೆಬ್ಬಿಸುತ್ತ, ಸಾಧು ಜನರಿಗೆ ಕ್ಲೇಶವ ಕೊಡುತ್ತ, ಬಿಡದೆ ಸುರಿದ ಮಳೆಯಿಂದ ರಕ್ಷಿಸಲು, ಬಿಡದೆ ಸುರಿದ ಮಳೆಯಿಂದ ರಕ್ಷಿಸಲು. ಎತ್ತಿದನೆ ಎತ್ತಿದನೇ ಗಿರಿಯ ನವನೀತ ಚೋರ, ಎತ್ತಿದನೆ ಎತ್ತಿದನೇ ಗಿರಿಯ ನವನೀತ ಚೋರ. ಗರ್ವಿತ ಇಂದ್ರಗೆ ಬುದ್ಧಿ ಕಲಿಸಲು ಸರ್ವೋತ್ತಮ ತಾನೆಂದು ತಿಳಿಸಲು, ಗರ್ವಿತ ಇಂದ್ರಗೆ ಬುದ್ಧಿ ಕಲಿಸಲು ಸರ್ವೋತ್ತಮ ತಾನೆಂದು ತಿಳಿಸಲು, ನಿರ್ವಾಣ ಸುಖವ ಭಕ್ತರ್ಗೆ ತೋರಲು, ನಿರ್ವಾಣ ಸುಖವ ಭಕ್ತರ್ಗೆ ತೋರಲು, ಸಾರ್ವಭೌಮನು ಲೀಲೆಯಿಂದಾಡಲು, ಸಾರ್ವಭೌಮನು ಲೀಲೆಯಿಂದಾಡಲು. ಎತ್ತಿದನೆ ಎತ್ತಿದನೇ ಗಿರಿಯ ನವನೀತ ಚೋರ, ಎತ್ತಿದನೆ ಎತ್ತಿದನೇ ಗಿರಿಯ ನವನೀತ ಚೋರ. ಗೋವರ್ಧನನ ಪೂಜಿಸಿ ಎಂದನು, ಗೋವರ್ಧನನ ಪೂಜಿಸಿ ಎಂದನು, ಗೋವಳರಿಂದ ಪೂಜಿಸಿಕೊಂಡನು. ಗೋವರ್ಧನನ ಪೂಜಿಸಿ ಎಂದನು, ಗೋವಳರಿಂದ ಪೂಜಿಸಿಕೊಂಡನು. ಭವ ಕಳೆವ ಬೆರಳಿಂದ ಎತ್ತಿದನು, ಭವ ಕಳೆವ ಬೆರಳಿಂದ ಎತ್ತಿದನು. ಕಾವ ದೈವ ತಾನೆಂದು ತೋರಿದನು, ಕಾವ ದೈವ ತಾನೆಂದು ತೋರಿದನು. ಎತ್ತಿದನೆತ್ತಿದನು ಗಿರಿಯ ನವನೀತ ಚೋರ, ಎತ್ತಿದನೆತ್ತಿದನೇ ಗಿರಿಯ ನವನೀತ ಚೋರ.
ಮಂದರಗಿರಿಯನು ಹೊತ್ತನು ಇವನು, ಮಂದರಗಿರಿಯನು ಹೊತ್ತವನಿವನು, ಚಂದದ ಅಮೃತ ಕೊಟ್ಟವನಿವನು. ಮಂದರಗಿರಿಯನು ಹೊತ್ತವನಿವನು, ಚಂದದ ಅಮೃತ ಕೊಟ್ಟವನಿವನು. ಇಂದ್ರನಿಂದ ಗೋವಿಂದ ನೆನೆಸಿದನು, ಇಂದ್ರನಿಂದ ಗೋವಿಂದ ನೆನೆಸಿದನು. ಬಂಧು ಗೋವರ್ಧನ ಧರ ಇವನು, ಬಂಧು ಗೋವರ್ಧನ ಧರ ಇವನು. ಎತ್ತಿದನೆತ್ತಿದನೇ ಗಿರಿಯ ನವನೀತ ಚೋರ, ಎತ್ತಿದನೆತ್ತಿದನೇ ಗಿರಿಯ ನವನೀತ ಚೋರ. ಸಂಸಾರ ಭಾರವ ನನಗೆ ಬಿಡೆನುತ, ಸಂಸಾರ ಭಾರವ ನನಗೆ ಬಿಡೆನುತ, ಕಂಸಾರಿ ಲೋಕಕ್ಕೆ ಶಿಕ್ಷಣ ಕೊಡುತ್ತ. ಸಂಸಾರ ಭಾರವ ನನಗೆ ಬಿಡೆನುತ, ಕಂಸಾರಿ ಲೋಕಕ್ಕೆ ಶಿಕ್ಷಣ ಕೊಡುತ್ತ. ಧ್ವಂಸ ಮಾಡು ಅನುಮಾನ ಎನ್ನುತ್ತ, ಧ್ವಂಸ ಮಾಡು ಅನುಮಾನ ಎನ್ನುತ್ತ. ಹಂಸನಾಮಕ ಸಿರಿ ಹರಿ ಬೆಟ್ಟವನು, ಹಂಸನಾಮಕ ಸಿರಿ ಹರಿ ಬೆಟ್ಟವನು. ಎತ್ತಿದನೆತ್ತಿದನೇ ಗಿರಿಯ ನವನೀತ ಚೋರ, ಎತ್ತಿದನೆತ್ತಿದನೇ ಗಿರಿಯ ನವನೀತ ಚೋರ. ಎತ್ತಿದನೆ ಕಿರುಬೆರಳಿಂದಲಿತ, ಎತ್ತಿದನೆ ಕಿರುಬೆರಳಿಂದಲಿತ. ಚಿತ್ತ ಜನಯ್ಯನು ಭಕ್ತರ ಸಲುಹಲು, ಚಿತ್ತ ಜನಯ್ಯನು ಭಕ್ತರ ಸಲುಹಲು. ಎತ್ತಿದನೆತ್ತಿದನೇ ಹರಿ, ಎತ್ತಿದನೆತ್ತಿದನೇ ಗಿರಿಯ ನವನೀತ ಚೋರ, ಎತ್ತಿದನೆತ್ತಿದನೇ ಗಿರಿಯ ನವನೀತ ಚೋರ, ಎತ್ತಿದನೆತ್ತಿದನೇ ಗಿರಿಯ ನವನೀತ ಚೋರ.